ಯಾರು ಮನೆತನನ ಉಳಿಸುವಂತ ಕೆಲಸ ಮಾಡ್ತಾರೆ. ಹೆಣ್ಣು ಕಾಮ ಮತ್ತೆ ಮೋಹ ಇದ್ರ ಮೇಲೆ ಜಾಸ್ತಿ ಆಸೆ ಪಡ್ತಾಳೆ. ಇದು ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಟಾಪಿಕ್ ಏನಂದ್ರೆ ಹೆಣ್ಣಿನ ಮೇಲೆ ಇರುವಂತ ತಪ್ಪು ತಿಳುವಳಿಕೆಗಳು. ಈ ಸಮಾಜ ಆಗ್ಲಿ ಜನ ಆಗ್ಲಿ ಎಷ್ಟರ ಮಟ್ಟಿಗೆ ತಪ್ಪನ್ನ ತಿಳ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ 5 ಟಿಪ್ಸ್ ನ ಶೇರ್ ಮಾಡ್ತೀನಿ. ಆಕ್ಚುಲಿ ಒಂದು ಕಲ್ಚರ್ಡ್ ಫ್ಯಾಮಿಲಿಯಿಂದ ಬಂದಿರತಕ್ಕಂತ ಹೆಣ್ಣು ನಿಜವಾಗ್ಲೂ ಹೇಗಿರ್ತಾಳೆ ಅಂಡ್ ಕೆಲವು ಹೆಣ್ಮಕ್ಳು ತಪ್ಪು ಮಾಡಿ ಇಡೀ ಹೆಣ್ಣು ಕುಲಕ್ಕೆ ಹೇಗೆ ಲೈಕ್ ತಪ್ಪು ಸಂದೇಶವನ್ನ ಸಾರ್ತಿದ್ದಾರೆ. ಇಲ್ಲಿ ಒಂದು ಹೋಮ್ಲಿ ಇರ್ತಕ್ಕಂಥವಳು ಹೇಗಿರ್ತಾಳೆ, ಅವಳು ಪಾತ್ರ ಏನು, ಅದ್ರ ಬಗ್ಗೆ ಇಲ್ಲಿ ವಿಡಿಯೋದಲ್ಲಿ ನಾನು 5 ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಈ ಒಂದು ವಿಡಿಯೋ ನೋಡದ್ಮೇಲೆ ನಿಮ್ಮ ಅನಿಸಿಕೆಗಳನ್ನ ಯಾವ ಪಾಯಿಂಟ್ ಇಷ್ಟ ಆಯ್ತು ಕಮೆಂಟ್ ಸೆಕ್ಷನ್ ನಿಮ್ಗೋಸ್ಕರ ಇದೆ, ಸೊ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಸೊ ಫೀಸ್ ಕೂಡ ಇರುತ್ತೆ, ಫ್ರೀ ಕೌನ್ಸಿಲಿಂಗ್ ಇರಲ್ಲ. ಜಸ್ಟ್ ವಾಟ್ಸ್ಆಪ್ ಮಾಡಿ. ಸೊ ಕಾಲ್ ಮಾಡೋ ನೆಸೆಸಿಟಿ ಇಲ್ಲ, ವಾಟ್ಸ್ಆಪ್ ಅಲ್ಲಿ ನೀವು ಡಿಸ್ಕಷನ್ ಮಾಡ್ಬೋದು ಲೈಕ್ ಕೌನ್ಸಿಲಿಂಗ್ ಬಗ್ಗೆ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಒಂದೊಂದು ಪಾಯಿಂಟ್. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಹೆಣ್ಣು ಕಾಮ ಮತ್ತೆ ಮೋಹ ಇದ್ರ ಮೇಲೆ ಜಾಸ್ತಿ ಆಸೆ ಪಡ್ತಾಳೆ, ಇದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಇದೆ. ಆಕ್ಚುಲಿ ಗಂಡ್ ಮಕ್ಳನ್ನ ಹಾಗೆ ಬಳಸ್ಕೊಳ್ತಾಳೆ ಅನ್ನೋದು ಕೆಲವ್ರ ಪ್ರಕಾರ ಇದು ಆಕ್ಚುಲಿ ಇರುವಂತದ್ದು, ಬಟ್ ಅದು ರಾಂಗ್, ಶುದ್ಧ ಸುಳ್ಳು ಅಂತ ಹೇಳ್ತೀವಿ. ಸೊ ಕೆಲವು ಹೆಣ್ಮಕ್ಳು ಇರ್ಬೋದಿಲ್ಲ ಅಂತ ನಾನೆಲ್ಲೂ ಮಾತಾಡ್ತಿಲ್ಲ. ಆದ್ರೆ ಯಾರು ಕಲ್ಚರ್ಡ್ ಫ್ಯಾಮಿಲಿಯಿಂದ ಬಂದಿರ್ತಾರೆ, ಯಾರು ಮನೆತನನ ಉಳಿಸುವಂತ ಕೆಲಸ ಮಾಡ್ತಾರೆ ಅಥವಾ ಮನೆತನದ ಬಗ್ಗೆ ಅಷ್ಟು ಜವಾಬ್ದಾರಿಗಳನ್ನ ತಗೊಂಡಿರ್ತಾರೆ, ಅಂತ ಹೆಣ್ಣು ಮಕ್ಕಳಿಗೆ ಈ ಕಾಮ ಮತ್ತೆ ಮೋಹದ ಮೇಲೆ ಯಾವುದೇ ರೀತಿ ಆಸೆ ಆಕಾಂಕ್ಷೆಗಳು ಜಾಸ್ತಿ ಇರಲ್ಲ ಸ್ನೇಹಿತರೆ. ಅವರಿಗೆ ಒಂದು ರೆಸ್ಪೆಕ್ಟ್ ಅನ್ನೋದು ಬಂದಿರುತ್ತೆ, ಒಂದು ಜವಾಬ್ದಾರಿ ಅನ್ನೋದು ಬಂದಿರುತ್ತೆ. ಹೊರಗಡೆ ಪ್ರಪಂಚದಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋದು ತುಂಬಾ ಅವ್ರ ತಲೆನಲ್ಲಿ ಇರುವಂತದ್ದು. ಬಟ್ ಯಾರೋ ಕೆಲವು ಹೆಣ್ಮಕ್ಳು ಮಾಡಿದ ತಕ್ಷಣ ಎಲ್ಲಾ ಹೆಣ್ಮಕ್ಳು ಹೆಣ್ ಕುಲಾನೇ ಹಂಗಿದೆ ಅಂತ ತಪ್ಪಾಗತ್ತೆ. ಆಸ್ it is ಗಂಡು ಮಕ್ಕಳಿಗೂ ನೀವು ಹಾಗೆ ಹೇಳ್ಕೊಡುದು, ಕೆಲವರು ಮಾಡಿದ ತಕ್ಷಣ ಎಲ್ರಿಗೂ ಹೇಳೋದು ತಪ್ಪಾಗತ್ತೆ. ಈ ವಿಡಿಯೋದಲ್ಲಿ ಸ್ಪೆಷಲಿ ನಾನು ಹೆಣ್ಣಿನ ಬಗ್ಗೆ ತಿರುವಂತ ತಪ್ಪು ತಿಳುವಳಿಕೆ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗಂಡ್ ಮಕ್ಕಳ ಮೇಲೆ ಇರ್ತಕ್ಕಂಥ ತಪ್ಪು ತಿಳುವಳಿಕೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಯಾರು ಹೆಣ್ಣಿನ ಪರ ವಿಡಿಯೋ ಮಾಡ್ತಾರೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡಿ. ಇವತ್ತಿನ ಟಾಪಿಕ್ ಅಲ್ಲಿ ಮಾತ್ರ ಹೆಣ್ಣಿನ ಬಗ್ಗೆ ಲೈಕ್ ತಪ್ಪು ತಿಳುವಳಿಕೆ ಏನಿದೆ ಅನ್ನೋದನ್ನ ವಿಡಿಯೋ ಮಾಡಿ ನಾನು ಪ್ಲೇ ಲೈಕ್ ತೋರಿಸ್ತಾ ಇದ್ದೇನೆ, ರೈಟ್? ನೋಡಿ, ಕಾಮ ಅದಕ್ಕಿಂತ ಜಾಸ್ತಿ ಭಾವನೆಗೆ, ಪ್ರೀತಿಗೆ ನಾನು ಯಾರ ಬಗ್ಗೆ ಮಾತಾಡ್ತೀನಿ ಅಂದ್ರೆ, ಒಂದು ಫ್ಯಾಮಿಲಿನ ಯಾರು ಜೋಪಾನ ಮಾಡ್ತಾರೆ, ಒಂದು ಕಲ್ಚರಡ್ ಫ್ಯಾಮಿಲಿ, ನಮ್ಮ ಸಂಪ್ರದಾಯ ಏನಿದೆ. ಆಕ್ಚುಲಿ ಹೆಣ್ಣು ಅಂದ್ರೆ ಆ ಮನೆಗೆ ಕಣ್ಣು ಅಂತ ಹೇಳ್ತೀವಿ. ಯಾರು ಹೆಣ್ಣನ್ನ ಕಣ್ಣಾಗಿ ಲೈಕ್ ಅನ್ಕೊಳ್ತಾರೆ, ಯಾವ ಹೆಣ್ಣು ಅನ್ಕೊಳ್ತಾಳೆ ಅವಳು ಮನೇನ ಕಾಪಾಡುವಂತ ಹೆಣ್ಣಾಗಿರ್ತಾಳೆ. ಸೊ ಅಂತ ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಕಾಮಕ್ಕಾಗ್ಲಿ ಮೋಹಕ್ಕಾಗ್ಲಿ ಅವಳು ಆಸೆನೇ ಪಡಲ್ಲ. ಆಕ್ಚುಲಿ ಅವಳು ಎಲ್ಲಾ ಸ್ಯಾಕ್ರಿಫೈಸ್ ಮಾಡಿ ಫ್ಯಾಮಿಲಿಗೋಸ್ಕರ ಇರ್ತಾಳೆ. ಅಂತ ಹೆಣ್ಣು ಮಕ್ಕಳ ಬಗ್ಗೆ ನಾನು ಇಲ್ಲಿ ತಿಳುವಳಿಕೆನ ಲೈಕ್ ಇನ್ಫಾರ್ಮೇಶನ್ ಕೊಡ್ತಾ ಇರೋದು. ಎಷ್ಟೋ ಜನ ಏನ್ ಅನ್ಕೊಳ್ತಾರೆ, ಎಲ್ಲಾ ಹೆಣ್ಣು ಮಕ್ಕಳು ಹಾಗಿರ್ತಾರೆ, ತಪ್ಪದು ಆಕ್ಚುಲಿ. ಎಷ್ಟೋ ಜನ ಈಗ್ಲೂ ಇದ್ದಾರೆ, ಮನೇಲಿ ಗಂಡ ಸರಿ ಇಲ್ಲದೆ ಹೋದ್ರು ಅತ್ತೆ ಮಾವ ನೋಡ್ಕೊಂಡು, ಮಕ್ಳನ್ನ ನೋಡ್ಕೊಂಡು, ಮನೆ ಕೆಲಸ ಮಾಡಿ, ಹೊರಗಡೆ ಹೋಗಿ ಕೆಲಸ ಮಾಡಿನೂ ಮನೇನ ನಡೆಸುವಂತ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಕರೆಕ್ಟ್? ಅವ್ರು ಆಕ್ಚುಲಿ ಕಲ್ಚರ್ಡ್ ಫ್ಯಾಮಿಲಿಯಿಂದ ಬಂದಿರತಕ್ಕಂಥವ್ರು ಅಂಡ್ ಈ ಸಮಾಜದಲ್ಲಿ ಬದುಕಬೇಕು ಅಂತ ನಿಂತಿರೋರು. ಅಂಡ್ ಅವರು ನಿಜವಾದ ಒಂದು ಹೆಂಡತಿ ಸ್ಥಾನಕ್ಕೆ ಅಥವಾ ಒಂದು ಹೆಣ್ಣಿನ ಸ್ಥಾನಕ್ಕೆ ಬೆಲೆ ತರುವಂತ ಹೆಣ್ಣು ಮಕ್ಕಳು ಅಂತ ಹೇಳ್ಬೋದು. ಈ ಒಂದು ಕ್ಲಾರಿಟಿ ಗೊತ್ತಿರಲಿ ಅಂತ ನಾನು ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀನಿ. ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ಹೆಣ್ಣು ತುಂಬಾ ಸ್ವಾರ್ಥಿ ಅಂತ ಹೇಳ್ತಾರೆ. ಡೆಫಿನೆಟ್ಲಿ ಅಲ್ವೇ ಅಲ್ಲ ಆಕ್ಚುಲಿ. ಇದು ಪಾಯಿಂಟ್ ಬರುತ್ತೆ. ಸ್ವಾರ್ಥ ಇದ್ದಂತ ಹೆಣ್ಣು ಎಷ್ಟೋ ಇದಾರೆ ಜಗತ್ತಲ್ಲಿ, ಇಲ್ಲ ಅಂತ ಹೇಳ್ತಿಲ್ಲ. ಯಾವ ಹೆಣ್ಣಲ್ಲಿ ಕಾಮಮೋಹ ಸ್ವಾರ್ಥ ಇರುತ್ತೋ ಅವಳು ಹೆಣ್ಣೇ ಅಲ್ಲ ಆಕ್ಚುಲಿ, ರಾಕ್ಷಸಿ ಅಂತ ಹೇಳ್ಬೋದು. ಬಟ್ ಇದನ್ನು ಬಿಟ್ಟು, ಸ್ವಾರ್ಥ ಬಿಟ್ಟು ತನ್ನ ಮನೆಯವರ ಸಕ್ಸಸ್ಗೋಸ್ಕರ ಅವಳು ತ್ಯಾಗ ಮಾಡ್ತಾಳಲ್ಲ, ಸ್ವಾರ್ಥ ಹೆಂಗಾಗ್ತಾಳೆ ಆಕ್ಚುಲಿ? ಇರ್ಬೋದಿಲ್ಲ ಅಂತ ಹೇಳ್ತಿಲ್ಲ. ಪರ್ಸೆಂಟೇಜ್ ನೋಡಕ್ ಹೋದ್ರೆ ಸ್ವಾರ್ಥ ಅನ್ನೋದು ಮನೋಭಾವನೆ ಬಹಳ. ನೋಡಿ, ತನ್ನ ಮಗ ಚೆನ್ನಾಗಾಗ್ಬೇಕು, ತನ್ನ ಗಂಡ ಚೆನ್ನಾಗಾಗ್ಬೇಕು, ಆ ಮನೆ ಚೆನ್ನಾಗಿರ್ಬೇಕು ಅಂಡ್ ಆ ಮನೆ ಜನ ಚೆನ್ನಾಗಿರ್ಬೇಕು ಅಂತ ಯಾವ ಹೆಣ್ಣು ಬಯಸ್ತಾಳೆ ಆ ಹೆಣ್ಣಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅವಳು ಸ್ವಾರ್ಥಿ ಅಲ್ಲ. ಸೊ ಇದು ಆಕ್ಚುಲಿ ಮೈಂಡ್ ಅಲ್ಲಿ ಇರ್ಬೇಕಾಗತ್ತೆ. ಯಾಕಂದ್ರೆ ಬೆಳಗ್ಗೆಯಿಂದ ರಾತ್ರಿ ತನಕ ಮಷಿನ್ ತನಕ ಕೆಲಸ ಮಾಡ್ತಾ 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 ಮಾಡ್ತಾನೆ ಇರ್ತಾಳೆ. ಬಟ್ ಸ್ಟಿಲ್ ಊಟದ ಬಗ್ಗೆ ಅವಳಿಗೆ ಪರಿಜ್ಞಾನ ಇರಲ್ಲ ಆಕ್ಚುಲಿ. ಅಂಡ್ ಮನೆ ಕೆಲಸ, ಮಕ್ಕಳ ಸಕ್ಸಸ್ಸು ಎಲ್ಲಾನು ಫೀಲ್ ಮಾಡ್ತಾಳೆ ಅಂತ ಹೇಳಿದ್ರೆ ತಾನ್ ತನ್ನೆಲ್ಲವನ್ನು ಸ್ಯಾಕ್ರಿಫೈಸ್ ಮಾಡಿ, ರೈಟ್? ಇದನ್ನ ಯಾರು ಮಾಡಕ್ ಸಾಧ್ಯ? ಒಂದು ಕಲ್ಚರ್ಡ್ ಫ್ಯಾಮಿಲಿಯಿಂದ ಸಂಪ್ರದಾಯವನ್ನು ಉಳಿಸುವಂತ, ಎಲ್ಲದಕ್ಕಿಂತ ಹೆಚ್ಚಾಗಿ ನಾನೊಂದು ಹೆಣ್ಣು, ನನಗೊಂದು ಜವಾಬ್ದಾರಿ ಇದೆ, ನನ್ನ ಮೇಲೆ ಈ ಮನೆ ನಿಂತಿದೆ, ಅಂಡ್ ಹೆಣ್ಣು ತಾಯಿ ಸಮಾನ ಅಂತ ಹೇಳ್ತಾರೆ, ತಾಯಿ ಅಂತ ಹೇಳಿದ್ರೆ ದೇವ್ರು ಅಂತ ಹೇಳ್ತಾರೆ. ಸೊ ನಾನು ಈ ಒಂದು ಮನೆನ ಕಾಪಾಡ್ಕೊಂಡು ಹೋಗ್ಬೇಕು ಅಂತ ಹೆಣ್ಣಿನ ಬಗ್ಗೆ ಮಾತ್ರ ನಾನು ಹೇಳ್ತಿರೋದು. ಕೆಲವರು ಇದ್ದಾರೆ ಹೊರಗಡೆ ಸಮಾಜದಲ್ಲಿ ಇವತ್ತು, ನೀವು ಏನ್ ಅನ್ಕೊಂಡಿದ್ದೀರ ಅದು 10 ಪಟ್ಟು ಉಲ್ಟಾ ಇದ್ದಾರೆ ಹೆಣ್ಮಕ್ಳು. ಸೊ ಅವ್ರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಕುಟುಂಬ ಒಡೆಯುವಂತ ಬುದ್ಧಿ ಇರಲ್ಲ. ಸೊ ಏನಂತ ಹೇಳಿದ್ರೆ, ಸಾಧ್ಯ ಆದ್ರೆ ಕುಟುಂಬನ ಯಾರು ಒಂದು ಮಾಡ್ಬೇಕನ್ನೋದು ಮನಸ್ಥಿತಿ ಇರುತ್ತಲ್ಲ, ಅವಳು ನಿಜವಾದ ಹೆಣ್ಣು ಆಕ್ಚುಲಿ. ಆ ಹೆಣ್ಣಿನ ಬಗ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ. ಈ ಹೊರಗಡೆ ಕೆಲವರು ಇರ್ತಾರೆ, ಅಕ್ಕಪಕ್ಕದ ಮನೆಯವ್ರ ಮಾತು ಕೇಳಿಬಿಟ್ಟು, ಅಥವಾ ಸಮಾಜದ ಮಾತು ಕೇಳಿ, ಅಥವಾ ತಂದೆ ತಾಯಿ ಮಾತು ಕೇಳಿ ಗಂಡನ ಮನೆ ಒಡೆಯುವಂತ ಬುದ್ಧಿ ಇರುತ್ತಲ್ಲ, ಅವ್ರು ಆಕ್ಚುಲಿ ನಾನು ಹೇಳ್ತೀನಲ್ಲ, ಹೆಣ್ಣಿನ ಸ್ಥಾನಕ್ಕೆ ಅವ್ರು ಫಿಟ್ ಅಲ್ಲ ಆಕ್ಚುಲಿ ನನ್ನ ಪ್ರಕಾರ. ಅದಕ್ಕೇನಂತ ಹೇಳ್ತಾರೆ ಅಂತ ಹೇಳಿದ್ರೆ ಬೇರೆನೆ ವರ್ಡ್ ಇದೆ, ಇದ್ರಲ್ಲಿ ಹೇಳೋದು ಬೇಡ, ಆಕ್ಚುಲಿ ತಪ್ಪಾಗುತ್ತೆ ಆ ವರ್ಡ್ ಗಳನ್ನ ಯೂಸ್ ಮಾಡಬಾರ್ದು ಅಂತ. ಸೊ ಹೆಣ್ಣು, ಯಾವ ಹೆಣ್ಣು ಕುಟುಂಬದ ಬಗ್ಗೆ ತುಂಬಾ ಕಾಳಜಿ ವಹಿಸ್ತಾಳೆ, ಕುಟುಂಬನ ಲೈಕ್ ಒಂದು ಮಾಡುವಂತ, ಕುಟುಂಬನ ಅನುಸರಿಸ್ಕೊಂಡು ಹೋಗುವಂತ ಬುದ್ಧಿ ಇರುತ್ತಲ್ಲ, ಅವಳು ನಿಜವಾದ ಒಂದು ಹೆಣ್ಣು. ಸೊ ಅಂತ ಹೆಣ್ಣು ಈ ನಮ್ಮ ಭೂಮಿನಲ್ಲಿ, ನಮ್ಮ ಸಮಾಜದಲ್ಲಿ ಇದ್ದಾರೆ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮೋಸ ಮಾಡ್ತಾಳೆ ಅಂತ. ಯಾರೋ ಹೆಣ್ಣು ಹೊರಗಡೆ ದುಡ್ಡುಗೋಸ್ಕರ, ದೇಹಕ್ಕೋಸ್ಕರ, ತನ್ನ ಸ್ವಾರ್ಥಕ್ಕೋಸ್ಕರ ಮೋಸ ಮಾಡ್ತಾಳೆ. ಆ ಹೆಣ್ಣಿನ ಬಗ್ಗೆ ಅಲ್ದಿರ ಇಲ್ಲಿ ಎಷ್ಟೋ ಹೆಣ್ಣು ಮಕ್ಳಿದ್ದಾರೆ, ಎಷ್ಟೋ ತನಗ್ ಮೋಸ ಆದ್ರೂ ಕೂಡ ಮತ್ತು ಒಳ್ಳೇದನ್ನ ಮಾಡುವಂತ ಹೆಣ್ಮಕ್ಳು ಸಮಾಜದಲ್ಲಿ ಹೊರಗಡೆ ಎಷ್ಟೋ ಇದ್ದಾರೆ. ಹೆಂಗ್ ನೋಡಿದ್ರೆ ಒಂದು ಮನೆಯಲ್ಲಿ ಅವಳಿಗೆ ಎಷ್ಟೇ ಚೀಟ್ ಆದ್ರೂ ಕೂಡ, ಗಂಡನಿಂದ ಮಕ್ಕಳಿಂದ ಏನೇ ಆದ್ರೂ ಕೂಡ ಆ ಹೆಣ್ಣು ತನ್ ಮನೆ ಇದೆ ಅಂತ ಸಹಿಸ್ಕೊಂಡು ಹೋಗ್ತಾಳಲ್ಲ, ನಿಜವಾಗ್ಲೂ ಅಂತ ಹೆಣ್ಣಿನ ಬಗ್ಗೆ ನಾವು ಇವತ್ತು ಮಾತಾಡೋಣ. ಅಂಡ್ ಅಂತ ಹೆಣ್ಣು ಮಕ್ಕಳು ಸುಮಾರಿದ್ದಾರೆ. ಸೊ ಇದನ್ನ ನೀವು ಎಲ್ಲ ಯಾರೋ ಹೆಣ್ಮಕ್ಳು ಒಂದು ಎರಡು ತಪ್ಪು ಮಾಡಿದ ತಕ್ಷಣ ಎಲ್ಲಾ ಹೆಣ್ಮಕ್ಳು ಹಂಗ್ ಮಾಡಿದ್ದಾರೆ ಅದನ್ನ ತಪ್ಪು ತಿಳ್ಕೊಂಬಾರ್ದು ಆಕ್ಚುಲಿ. Because ನಿಮ್ಮ ಪ್ರಾಬ್ಲಮಿಗೆ ಅನುಗುಣವಾಗಿ ಪ್ರಪಂಚನೇ ಆಗಿದೆ ಅಂತ ನಾವು ನೋಡೋದು ತಪ್ಪಾಗತ್ತೆ. ನಿಮ್ಮ ಪ್ರಾಬ್ಲಮ್ ಆಗಿರ್ಬೋದು, ಬಟ್ ಹೊರಗಡೆ ನಿಮ್ಮ ಪ್ರಾಬ್ಲಮ್ ತಕ್ಕಾಗೆ ನಿಮ್ಗೆ ಯಾರೋ ಒಂದು ಮೋಸ ಮಾಡಿರ್ಬೋದು, ನಿಮ್ಗೆ ಯಾರೋ ನಿಮ್ ಸರಿ ಇಲ್ಲ ಅಂತ ಅಂದಿರ್ಬೋದು, ಬಟ್ ಎಲ್ಲರೂ ಹಾಗಿಲ್ಲ. ಇದು ನೆನಪಲ್ಲಿರ್ಲಿ. ನೆಕ್ಸ್ಟ್ ಪಾಯಿಂಟ್ ನೋಡೋಣ, ಏನಂತ ಹೇಳಿದ್ರೆ ಕೆಲಸ ಮಾಡೋದೇ ಇಲ್ಲ, ಮನೇಲಿ ಖಾಲಿ ಇರ್ತಾಳೆ. ಇದು ಆಕ್ಚುಲಿ ಎಲ್ಲಾರ ಮನೆಯಲ್ಲಿ ಎಲ್ಲಾ ಹೆಣ್ಣು ಮಕ್ಕಳಿಗೆ ಎಕ್ಸಾಂಪಲ್, ಕೆಲವರು ಡ್ಯೂಟಿ ಮಾಡ್ಕೊಂಡು ಕೆಲಸ ಮಾಡ್ತಾರೆ, ಇನ್ ಕೆಲವು ಹೆಣ್ಮಕ್ಳು ಮನೇಲಿ ಇರ್ತಾರೆ ಅಂದ ತಕ್ಷಣ ಗಂಡ್ಮಕ್ಳು ಹೇಳ್ತಾರೆ ಕೆಲ್ಸಾನೇ ಮಾಡಲ್ಲ, ಖಾಲಿ ಕೂತಿರ್ತಾರೆ. ತಪ್ಪು ಅದು ಆಕ್ಚುಲಿ. ನಾವು ಹೊರಗಡೆ ಗಂಡ್ಮಕ್ಳು ಒಂದ್ ಕೆಲಸ ಮಾಡ್ಕೊಂಡ್ ಬಂದ್ಬಿಡ್ತೀವಿ, ಬಟ್ ಬೆಳಗ್ಗೆಯಿಂದ ರಾತ್ರಿ ಮಲ್ಗೋ ತನಕ 24x7 ಇಡೀ ವರ್ಷ ಅವಳು ಇರೋ ತನಕನೂ ಕೆಲಸ ಮಾಡ್ತಾಳೆ ಅಂತ ಹೇಳಿದ್ರೆ ಅದು ಗಂಡ್ ಮಕ್ಕಳ ಕೈಯಿಂದ ಬಹುಶಃ ಆಗತ್ತೆ, ಇಲ್ಲ ಅಂತಲ್ಲ, ತುಂಬಾ ಕಷ್ಟ ಆಗತ್ತೆ, ಅದು ನಿಭಾಯಿಸೋದು ಬಹಳ ಕಷ್ಟ ಆಗುತ್ತೆ. ಅದು ಹೆಣ್ಣು ಮಾತ್ರ ಮಾಡೋಕ್ ಸಾಧ್ಯ. ಇದು ನಮ್ಗೆ ರೀಕಾಲ್ ಮಾಡ್ಕೋಬೇಕು. ಇದೆಲ್ಲ ಸತ್ಯ ವಿಚಾರಗಳು, ರಿಯಲೈಸೇಷನ್, ಪ್ರಾಕ್ಟಿಕಲ್ ವಿಚಾರಗಳನ್ನ ಹೇಳ್ತಾ ಇದ್ದೀನಿ ನಾನು. ಓಕೆ, ಸೊ ಎಷ್ಟೋ ಜನ ಹೆಣ್ಣು ಅಂತ ಹೇಳಿದ್ರೆ ಅವಳಿಗೆ ಲೈಕ್ ಬೇರೆ ತರದಲ್ಲಿ ಅರ್ಥ ಮಾಡ್ಕೊಂಡಿದ್ದಾರೆ, ಮನೆ ಕೆಲಸದವಳು ಅಥವಾ ಚೀಟಿಂಗ್ ಮಾಡ್ತಾಳೆ, ಸ್ವಾರ್ಥ ಇದೆ, ಅದೆಲ್ಲ ಆಕ್ಚುಲಿ ಇಲ್ಲ. ನೀವು ನೋಡಿರೋ ಹೆಣ್ಣು ಲೈಕ್ ಸಮಾಜದಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಒಳ್ಳೆಯವರು ಇದ್ದಾರೆ. ಸೊ ನೀವೇನ್ ಯಾವ ಒಂದು ಫ್ಯಾಮಿಲಿ ಲೈಕ್ ಒಳ್ಳೆ ಫ್ಯಾಮಿಲಿನಲ್ಲಿ ಇದ್ದಂತ ಹೆಣ್ಮಕ್ಳು ನೀವೇನ್ ಬಯಸ್ತೀರಿ ಆ ತರದ್ದು ಗುಣ ಇದ್ದಂತವ್ರು ಇದ್ದಾರೆ. ಬಟ್ ನಿಮ್ ಕಣ್ಣಿಗೆ ಕಾಣದೇ ಇರ್ಬೋದು, ಕಾಣದೇ ಇರ್ಬೋದು, ಬಟ್ ಇದ್ದಾರೆ. ಅವ್ರ ಬಗ್ಗೆ, ಅವರ ಒಂದು ವಿಚಾರಧಾರೆಗಳ ಬಗ್ಗೆ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ನಿಮ್ಗೆ ಏನ್ ಅನ್ಸುತ್ತೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂಡ್ ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಆದಷ್ಟು ಬೇಗ 31,000 ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ ಸಬ್ಸ್ಕ್ರೈಬರ್, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much guys. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.